ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪಾಪದ ಪುಣ್ಯದ ಅರಿವನ್ನು ನೀಡುವ ಜ್ಞಾನದ ಆತ್ಮನೇ ಬಾ, ಪರಿಶುದ್ಧ ಜೀವನ ಮಾರ್ಗವ ತೋರುವ ಪ್ರೇಮದ ಆತ್ಮನೇ ಬಾ, ಪರಿಶುದ್ಧ ಆತ್ಮನೇ ನಿನ್ನ ಸಂಗವು ಸಂತೋಷ ಸಂತೋಷವೇ, ನೊಂದು ನಾ ಬೆಂದಾಗ ನಿನ್ನ ಸ್ಪರ್ಶವು ಆನಂದಾನಂದವೇ. ಸ್ವಲ್ಪ ಕೋಲ್ಡ್ ಆಗಿದೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ 6ನೇ ಅಧ್ಯಾಯ. ಮೊದಲೇ ತಿಳಿಸಿದ ಹಾಗೆ ಪ್ರಕಟಣಾ ಗ್ರಂಥ ಬಹಳ ರಹಸ್ಯಗಳನ್ನು ಒಳಗೊಂಡ ಗ್ರಂಥ. ಪವಿತ್ರಾತ್ಮರು ನಮಗೆ ಎಷ್ಟನ್ನ ಪ್ರಕಟಪಡಿಸುತ್ತಾರೋ ಅಷ್ಟನ್ನ ನಾವು ಅರಿತುಕೊಳ್ಳಲು ಸಾಧ್ಯ. ರಹಸ್ಯಗಳು ದೇವರಿಗೆ ಸೇರಿದ್ದು, ಪ್ರಕಟಿಸಲ್ಪಟ್ಟದ್ದು ನಮಗೆ ಸೇರಿದ್ದು. ಆದ ಕಾರಣ ನನಗೆ ಏನು ಪ್ರಕಟಣೆಯಾಗಿರುತ್ತೆ ಪವಿತ್ರಾತ್ಮರ ಕೃಪೆಯಿಂದ ಅದನ್ನು ನಾನು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಇದಕ್ಕಿಂತ ಹೆಚ್ಚಾಗಿ ನಿಮಗೆ ದೇವರು ಪ್ರಕಟಣೆ ಮಾಡಿದ್ದೆ ಆದರೆ ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ, ಫೋನ್ ಮಾಡಿ ಹೇಳಿ. ಇನ್ನೂ ಹೆಚ್ಚಾದ ಪವಿತ್ರಾತ್ಮರ ಜ್ಞಾನದಲ್ಲಿ ನಾವು ಮುನ್ನಡೆಯೋಣ. ಯೋಹಾನ 16:13 ಪವಿತ್ರಾತ್ಮರು ನಿಮ್ಮನ್ನು ಪರಿಪೂರ್ಣ ಸತ್ಯದೆಡೆಗೆ, ಸಮಗ್ರ ಜ್ಞಾನದೆಡೆಗೆ ನಮ್ಮನ್ನು ಮುನ್ನಡೆಸುವವರಾಗಿದ್ದಾರೆ. ಈ ಪ್ರಕಟಣಾ ಗ್ರಂಥದ ಈ ವಿಡಿಯೋಗಳನ್ನು ಸ್ತುತಿಯ ಮೂಲಕ ಪ್ರಾರ್ಥನೆಯಲ್ಲಿ ನೀವು ಸ್ವೀಕರಿಸುವಾಗ ದೇವರಾತ್ಮ ನಮ್ಮಲ್ಲಿ ಕಾರ್ಯ ಮಾಡುವುದು. Praise the Lord. 6ನೇ ಅಧ್ಯಾಯ, ಇದರ ಟೈಟಲ್ ನೋಡುವುದಾದರೆ 7 ಮುದ್ರೆಗಳ ಭಂಗ. 7 ಮುದ್ರೆಗಳನ್ನ ಆ ಯಜ್ಞದ ಕುರಿಮರಿ ಸ್ವೀಕರಿಸಿಕೊಂಡು ಆ ಮುದ್ರೆಗಳನ್ನು ಒಡೆಯುವಾಗ ಆಗುವಂತ ಘಟನೆಗಳು. ಇದನ್ನು ನಾನು ಕಂಡೆ, ಯಜ್ಞದ ಕುರಿಮರಿಯಾದಾತನು 7 ಮುದ್ರೆಗಳಲ್ಲಿ ಒಂದನ್ನು ಒಡೆದನು. ಆ 4 ಜೀವಿಗಳು, ನಿನ್ನೆ ದಿನ ಧ್ಯಾನಿಸಿದೆವು 4 ಜೀವಿಗಳು. 4 ಜೀವಿಗಳಲ್ಲಿ ಒಂದು ಜೀವಿ ಗುಡುಗಿನಂತಿದ್ದ ಸ್ವರದಿಂದ ಇಲ್ಲಿ ಬಾ ಎಂದು ಕರೆಯುವುದನ್ನು ನಾನು ಕೇಳಿಸಿಕೊಂಡೆ. ಆಗ ಬಿಳಿಯ ಕುದುರೆಯೊಂದು ಕಾಣಿಸಿತು. ಅದರ ಮೇಲೆ ಕುಳಿತಿದ್ದವನ ಕೈಯಲ್ಲಿ ಬಿಲ್ಲೊಂದು ಇತ್ತು. ಅವನಿಗೆ ಜಯಮಾಲೆಯನ್ನು ಹಾಕಲಾಗಿತ್ತು. ಅವನು ಜಯಪ್ರದನಾಗಿ ಜಯದ ಮೇಲೆ ಜಯಗಳಿಸುವ ಸಲುವಾಗಿ ಹೊರಟು ಹೋದನು. ಮೊದಲನೆಯ ಮುದ್ರೆಯನ್ನ ಒಡೆದಾಗ, 7 ಮುದ್ರೆಗಳಲ್ಲಿ ಮೊದಲನೆಯ ಮುದ್ರೆಯನ್ನು ಒಡೆದಾಗ ಆ 4 ಜೀವಿಗಳಲ್ಲಿ ಒಂದು ಜೀವಿ ಇಲ್ಲಿ ಬಾ ಎಂದು ಯೋಹಾನನನ್ನ ಕರೆದು ಒಂದು ದೃಶ್ಯವನ್ನ ತೋರಿಸಿತು. ಆ ದರ್ಶನದಲ್ಲಿ ಒಂದು ಬಿಳಿಯ ಕುದುರೆ, ಆ ಕುದುರೆಯ ಮೇಲೆ ಒಬ್ಬ ಕುಳಿತಿದ್ದ. ಅವನ ಕೈಯಲ್ಲಿ ಬಿಲ್ಲು ಇತ್ತು. ಈ ಬಿಲ್ಲು ಬಾಣ ಪರರನ್ನ ಸಂಹರಿಸುವುದಕ್ಕಾಗಿ, ಅವನು ಜಯದ ಮೇಲೆ ಜಯಗಳಿಸುವುದಕ್ಕಾಗಿ ಹೊರಟ. ಅವನಿಗೆ ಜಯಮಾಲೆಯನ್ನು ಹಾಕಲಾಗಿತ್ತು. ಈಗ ನಮಗೆ ಇದು ಕನ್ಫ್ಯೂಷನ್ ಆಗುತ್ತೆ, ಜಯದ ಮೇಲೆ ಜಯ ಗಳಿಸುವುದು ದೇವರ ಮಕ್ಕಳ ಗುಂಪ ಅಥವಾ ಇದು ಯಾವ ಗುಂಪಿನ ಮೇಲೆ ಜಯಗಳಿಸಲು ಹೋಗುತ್ತದೆ ಅನ್ನುವ ರೀತಿಯಲ್ಲಿ. ಯಾಕಂದ್ರೆ ಜಯಶಾಲಿಗಿಂತ ಮಿಗಿಲಾದ ಜಯಶಾಲಿಗಳು ನಾವು ಎಂದು ಸಂತ ಪೌಲರು ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 35ರ ಮೇಲ್ಪಟ್ಟು, ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದ ಸಾಧ್ಯ? ಹಸಿವು, ನೀರಡಿಕೆ, ನಗ್ನ ಸ್ಥಿತಿ, ಆಪತ್ತು, ವಿಪತ್ತು, ಖಡ್ಗ, ಕಠಾರಿ ಇವುಗಳಿಂದ ಸಾಧ್ಯವೇ? ಎಂದಿಗೂ ಇಲ್ಲ. ಇವೆಲ್ಲವುಗಳ ಮೇಲೆ ಜಯಶಾಲಿಗಿಂತ ಮಿಗಿಲಾದ ಜಯಶಾಲಿಗಳು ನಾವಾಗಿದ್ದೇವೆ ಎಂದು. ಆದರೆ ಇಲ್ಲಿ ಕುದುರೆ ಮೇಲೆ ಕುಳಿತಿದ್ದಂತ ಒಬ್ಬ ದೂತ ಅಂತ ಹೇಳ್ಬೋದು. ಈ ಒಂದು 4 ದೂತರುಗಳು, ಒಂದನೆಯ ಮುದ್ರೆ, ಎರಡನೆಯ ಮುದ್ರೆ, ಮೂರನೆಯ ಮುದ್ರೆ, ನಾಲ್ಕನೆಯ ಮುದ್ರೆ ಒಡೆಯುವಾಗ ಆ ಕುದುರೆಗಳ ಬಣ್ಣ ಬೇರೆ ಬೇರೆ, ಕುದುರೆಗಳ ಮೇಲೆ ಕುಳಿತಿದ್ದ ವ್ಯಕ್ತಿಗಳು ಮಾಡುವ, ಅವರು ಲೋಕಕ್ಕೆ ಕಳುಹಿಸಲ್ಪಟ್ಟ ಕಾರ್ಯಗಳು ಬೇರೆ ಬೇರೆ. ಅದೆಲ್ಲ ಡಿಸ್ಟ್ರಕ್ಷನ್, ಅಂದ್ರೆ ನಾಶನಕ್ಕಾಗಿ ಅವರು ಕಳುಹಿಸಲ್ಪಡ್ತಾ ಇರೋದನ್ನ ನಾವು ನೋಡ್ತೇವೆ. ಆದ ಕಾರಣ ಇಲ್ಲಿ ನಾವು ಬಹಳ ಜಾಗ್ರತೆಯಿಂದಿರಬೇಕು. ಜಯದ ಮೇಲೆ ಜಯ ಗಳಿಸುವುದಕ್ಕಾಗಿ ಅವನಿಗೊಂದು ಜಯಮಾಲೆಯನ್ನು ಹಾಕಿ ಕಳಿಸಲಾಗುತ್ತಿತ್ತು ಅಂತ. ಈ ಜಯಮಾಲೆ ದೇವರು ನಮಗೆ ಕೊಡುವ ಜಯಮಾಲೆ ಬೇರೆಯದಾಗಿದೆ. ಎರಡನೆಯದು ಮೂರನೆಯದು ಓದಿದ್ರೆ ಆ ದೂತರುಗಳೆಲ್ಲ ಭೂಲೋಕಕ್ಕೆ ಕಳುಹಿಸಲ್ಪಟ್ಟದ್ದು ಸಂಹರಿಸುವುದಕ್ಕಾಗಿ, ನಾಶನದ ಕೆಲಸಕ್ಕಾಗಿ. ಆದ ಕಾರಣ ಬಿಳಿಯ ಕುದುರೆ ಮೇಲೆ ಕುಳಿತಿದ್ದ ಈ ದೇವದೂತ ಅಥವಾ ಆ ವ್ಯಕ್ತಿ, ಅವನೂ ಸಹ ನಾಶನಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಎಂದು ನಾವು ಗುರುತಿಸಬಹುದು. 2 ಕೊರಿಂಥ 11:14 ಸೈತಾನನು ಸಹ ಜ್ಯೋತಿರ್ಮಯ ದೇವದೂತನಂತೆ ನಿಮ್ಮ ಮಧ್ಯದಲ್ಲಿ ಕಾಣಿಸಿಕೊಳ್ಳಬಲ್ಲನು, ಆದರೆ ಅವನ ಕಾರ್ಯಗಳೆಲ್ಲ ನಾಶನಕ್ಕೆ ಸಂಬಂಧಪಟ್ಟದ್ದು, ಅವನ ಅಂತ್ಯ ಸಹ ನಾಶನ ಎಂಬುದಾಗಿ. ಇದರ ಕುರಿತು ದಾನಿಯೇಲನ ಗ್ರಂಥದಲ್ಲಿ ನಮಗೆ ಒಂದು ವಿವರಣೆ ಸಿಗುತ್ತದೆ. ಈ 4 ಕುದುರೆಗಳು ಇವುಗಳ ಬಗ್ಗೆ ಸ್ವಲ್ಪ ರೆಫರೆನ್ಸ್ ದಾನಿಯೇಲನ ಗ್ರಂಥದಲ್ಲಿ ಸಿಗುತ್ತದೆ. ದಾನಿಯೇಲ ಆಲ್ಮೋಸ್ಟ್ ಆಲ್ ಪ್ರಕಟಣಾ ಗ್ರಂಥಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಇದರಲ್ಲಿ ಬರೆಯಲ್ಪಟ್ಟಿದೆ. 4 ರಾಜ್ಯಗಳು ಬರುವುದು, 4 ರಾಜರುಗಳು ಬರುವರು, ಆ ರಾಜರುಗಳ ಆಳ್ವಿಕೆಯ ಕಾಲದಲ್ಲಿ ರಾಜ್ಯಭಾರ ಹೇಗೆ ಇರುವುದು ಎಂಬುದಾಗಿ ಬಹಳ ವಿವರವಾಗಿ ವಿವರಿಸಿಕೊಂಡು ಬರ್ತಾರೆ.
ಅದಕ್ಕಾಗಿ ನೆಬೂಕದ್ನೆಚ್ಚರ್ ರಾಜ ಕಾಣುವ ಕನಸಿನಲ್ಲಿ ತಲೆ ಚಿನ್ನದ ಭಾಗ, ಎದೆ ಮತ್ತೊಂದು ಭಾಗ, ಪಾದ ಮತ್ತು ಕಾಲುಗಳು ಮಣ್ಣಿನದಾಗಿದ್ದು, ಜೇಡಿ ಮಣ್ಣು ಮತ್ತು ಕಬ್ಬಿಣ ಮಿಶ್ರಣವಾಗಿದ್ದವು. ಹೀಗೆ 4 ರಾಜರುಗಳು, 4 ತಲೆಮಾರುಗಳು ಆಳ್ವಿಕೆ ನಡೆಸುವಾಗ ಭೂಲೋಕದಲ್ಲಿ ಏನೆಲ್ಲ ಆಗುತ್ತದೆ ಎಂಬುದನ್ನು ದಾನಿಯೇಲ ಪವಿತ್ರಾತ್ಮ ಭರಿತನಾಗಿ ಬರೆಯಲ್ಪಟ್ಟಂತ ಘಟನೆಗಳು ದಾನಿಯೇಲನ ಗ್ರಂಥದಲ್ಲಿ ನಮಗೆ ಸಿಗುತ್ತದೆ. ಮಾತ್ರವಲ್ಲ, ಪ್ರಭು ಯೇಸು ಸ್ವಾಮಿ ಹೇಳಿದ್ರು ಯೋಹಾನ 16 ವಚನ 1ರಲ್ಲಿ, ನಾನು ನಿಮ್ಮ ವಿಶ್ವಾಸ ಕುಂದಿ ಹೋಗದಂತೆ, ನೀವು ವಿಶ್ವಾಸದಲ್ಲಿ ಬಲಹೀನರಾಗದಂತೆ ನಾನು ಇದನ್ನೆಲ್ಲ ನಿಮಗೆ ಮೊದಲೇ ಹೇಳುತ್ತಿದ್ದೇನೆ. ಮತ್ತಾಯ 24ರಲ್ಲಿ ಸಹ ಹೇಳ್ತಾರೆ, ಇದನ್ನೆಲ್ಲ ನಿಮಗೆ ಮೊದಲೇ ಹೇಳುತ್ತಿದ್ದೇನೆ, ಇದನ್ನ ಕೇಳಿಸಿಕೊಂಡ ನೀವು ಆ ದಿನಗಳಲ್ಲಿ ಎಚ್ಚರಿಕೆಯಿಂದಿರಬೇಕು ಎಂಬುದಾಗಿ. ಸ್ವಲ್ಪ ಓದೋಣ ವಾಕ್ಯ. ದಾನಿಯೇಲ 8ನೇ ಅಧ್ಯಾಯ ವಚನ 23, 24ರಲ್ಲಿ, ಒಬ್ಬ ರಾಜನು ತಲೆದೋರುವನು, ಅವನು ಪ್ರಬಲನಾಗುವನು, ಆದರೆ ಸ್ವಂತ ಬಲದಿಂದಲ್ಲ, ಅತ್ಯಧಿಕವಾಗಿ ಹಾಳು ಮಾಡಿ ಅಭಿವೃದ್ಧಿಯಾಗುವನು, ತನ್ನ ಇಷ್ಟಾರ್ಥವನ್ನು ತೀರಿಸಿಕೊಳ್ಳುವನು, ಬಲಿಷ್ಠರನ್ನು ದೇವಜನರನ್ನು ಧ್ವಂಸ ಮಾಡುವನು, ಅವನಿಗೆ ಜಯ. ಯುಕ್ತಿಯಿಂದಲೇ ತನ್ನ ಕಪಟತನವನ್ನು ಸಿದ್ಧಿಗೆ ತರುವನು, ಮನದಲ್ಲೇ ಉಬ್ಬಿಕೊಂಡು ನೆಮ್ಮದಿಯಾಗಿರುವ ಬಹುಜನರನ್ನು ನಾಶಪಡಿಸುವನು, ರಾಜಾದಿ ರಾಜನಿಗೂ ವಿರುದ್ಧವಾಗಿ ಏಳುವನು. ಯುಕ್ತಿಯಿಂದಲೇ ಅವನು ಜಯದ ಮೇಲೆ ಜಯ. ಈ ಲೋಕಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಅವನು ಜಯಶಾಲಿಯ ರೀತಿಯಲ್ಲಿ ಜೀವಿಸುವನು. ಮತ್ತಾಯನು ಬರೆದ ಶುಭ ಸಂದೇಶ 24ನೇ ಅಧ್ಯಾಯ ವಚನ 23ರಲ್ಲಿ, ಆಗ ಯಾರಾದರೂ ನಿಮಗೆ ಇಗೋ ಕ್ರಿಸ್ತ ಅಲ್ಲಿದ್ದಾನೆ, ಇಗೋ ಕ್ರಿಸ್ತ ಇಲ್ಲಿದ್ದಾನೆ ಎಂದು ಹೇಳಿದರೆ ನಂಬಬೇಡಿ. ಕಪಟ ಉದ್ಧಾರಕರು, ವಂಚಕ ಪ್ರವಾದಿಗಳು ತಲೆ ಎತ್ತಿಕೊಳ್ಳುವರು. ಸಾಧ್ಯವಾದರೆ ದೇವರು ಆರಿಸಿಕೊಂಡವರನ್ನು ಮೋಸಗೊಳಿಸುವಂತಹ ಮಹತ್ ಕಾರ್ಯಗಳನ್ನು, ಪವಾಡಗಳನ್ನು ಮಾಡಿ ತೋರಿಸುವರು. ಎಚ್ಚರಿಕೆ, ನಾನು ನಿಮಗೆ ಮುಂಚಿತವಾಗಿ ಇದನ್ನು ತಿಳಿಸುತ್ತಾ ಇದ್ದೇನೆ. ಅವನಿಗೆ ಜಯದ ಮೇಲೆ ಜಯಗೊಳಿಸುವ ಒಂದು ಅಭಿಷೇಕವನ್ನು ಕೊಟ್ಟು ದೇವರು ಕಳಿಸಿರುತ್ತಾರೆ. ಅವನು ನಾಶನವನ್ನ ಗುರಿಯಾಗಿಟ್ಟುಕೊಂಡು ಜಯಪ್ರದನಾಗಿ ಅವನು ಪ್ರಬಲನಾಗಿ ಆಳ್ವಿಕೆ ಮಾಡುತ್ತಾ ಇರುತ್ತಾನೆ. ಅಂಥ ಕಾಲದಲ್ಲಿ ನಾವು ಎಚ್ಚರಿಕೆಯಿಂದಿರಬೇಕು. ಅದ್ಭುತ ಕಾರ್ಯ, ಸೂಚನ ಕಾರ್ಯ, ಪವಾಡಗಳು ಜರುಗುತ್ತಾ ಇದೆ ಎಂದು ನಾವು ಎಲ್ಲೆಲ್ಲೋ ಓಡಿಬಿಡಬಾರದು. ಇವೆಲ್ಲವನ್ನು ಸೈತಾನನು ಸಹ ಸೈತಾನನ ಶಕ್ತಿಯಿಂದ ಮಾಡಲು ಸಾಧ್ಯ ಎಂದರಿತು, ಇಗೋ ಕ್ರಿಸ್ತ, ನಾನೇ ಕ್ರಿಸ್ತ ಎಂದು ಬರುವನು, ಇಗೋ ನಾನು ಜಯಗಳಿಸಿದ್ದೇನೆ, ನಾನೇ ಕ್ರಿಸ್ತ ಎಂದು ಬರುವನು.
ಅಂಥ ಸಮಯದಲ್ಲಿ ನೀವು ಜಾಗರೂಕರಾಗಿರಿ. ನನ್ನ ಹೆಸರಿನಲ್ಲೇ ಅವರು ಬರುವರು, ನಾನು ಮಾಡಿದ ಅದ್ಭುತ ಕಾರ್ಯಗಳ, ಸೂಚನ ಕಾರ್ಯಗಳನ್ನು ಅವರು ಸಹ ಮಾಡುವರು, ಜನರನ್ನ ಮೋಸಗೊಳಿಸುವರು. ನೀವು ಎಚ್ಚೆತ್ತುಕೊಳ್ಳಿರಿ ಎಂಬುದಾಗಿ. 2 ಥೆಸಲೋನಿಕ 2ನೇ ಅಧ್ಯಾಯ. ಯಾಕಂದ್ರೆ ಅವನು ಜಯಪ್ರದನಾಗಿ ಎಲ್ಲರನ್ನ ಸದೆಬಡಿದು ಎಲ್ಲರನ್ನ ಬಡಿದು ಹಾಕಿ ಜಯದ ಮೇಲೆ ಜಯವನ್ನ ಪಡೆದುಕೊಂಡು ಹೋಗ್ತಾ ಇರ್ತಾನೆ ಅಂತ. 2 ಥೆಸಲೋನಿಕ 2 ವಚನ 4, 3, ನಿಮ್ಮನ್ನು ಯಾರೂ ಯಾವ ರೀತಿಯಲ್ಲೂ ವಂಚಿಸದಿರಲಿ. ಆ ದಿನ ಬರುವುದಕ್ಕೆ ಮುಂಚೆ ದೇವರಿಗೆ ವಿರುದ್ಧವಾದ ಅಂತಿಮ ಪ್ರತಿಭಟನೆ ಉಂಟಾಗುವುದು. ಪಾಪ ಪುರುಷನಾದ ಅಧರ್ಮಿ ಕಾಣಿಸಿಕೊಳ್ಳುವನು, ತಲೆ ಎತ್ತಿಕೊಳ್ಳುವನು, ದೇವರೆನಿಸಿಕೊಳ್ಳುವ ಎಲ್ಲವನ್ನೂ ಅಲ್ಲಗಳೆಯುವನು, ಆರಾಧನೆಗೈಯುವ ಎಲ್ಲವನ್ನೂ ಇಲ್ಲಗೊಳಿಸುವನು. ತಾನೇ ಮಿಗಿಲೆಂದು ಭಾವಿಸಿ ದೇವ ಮಂದಿರದಲ್ಲಿ ಕುಳಿತುಕೊಂಡು ತಾನೇ ದೇವರೆಂದು ಘೋಷಿಸುವನು. ಸೊ ಬಿಳಿಯ ಕುದುರೆ ಮೇಲೆ ಬರುವಂತವನು ಜಯಪ್ರದನಾಗಿ ಜಯದ ಮೇಲೆ ಜಯವನ್ನ ಸಾಧಿಸುತ್ತಾ ಇರುವನು. ಆದರೆ ದೇವರೆನಿಸಿಕೊಂಡುವ ಎಲ್ಲವನ್ನ ಅಲ್ಲಗಳೆಯುವನು. ತಾನೇ ದೇವರೆಂದು ದೇವರ ಆಲಯದಲ್ಲಿ ಕುಳಿತುಕೊಂಡು ದೇವರ ಆರಾಧನೆಗೆ ಅವನು ಸೀಮಿತನಾಗಿ ಕುಳಿತುಕೊಳ್ಳುವನು. ಅದ್ಭುತ ಕಾರ್ಯಗಳು, ಸೂಚನ ಕಾರ್ಯಗಳು, ಪವಾಡ ಕಾರ್ಯಗಳನ್ನು ಮಾಡುವಾಗ ಮೋಸ ಹೋಗಬೇಡಿ. ನಾನೇ ಕ್ರಿಸ್ತ ಎಂದು ನನ್ನ ಹೆಸರಿನಲ್ಲೇ ಬರುವರು. ಇವತ್ತಿಗೂ ಎಷ್ಟೋ ಮಂದಿ ನಾನೇ ಕ್ರಿಸ್ತ, ಯೇಸುವಿನ ಮತ್ತೊಂದು ಅವತಾರ, ಯೇಸು ಮತ್ತೆ ಮರಳಿ ಬಂದಿದ್ದಾರೆ, ಯೇಸು ಮಾಡಿದ ಚಮತ್ಕಾರಗಳನ್ನ ಮಾಡ್ತೇನೆ ಅಂತ ಎಷ್ಟೋ ಜನ ಚಮತ್ಕಾರಗಳನ್ನ ಮಾಡಿ ಜನರನ್ನ ಮರುಳುಗೊಳಿಸುವವರಾಗಿದ್ದಾರೆ. ಆದ ಕಾರಣ ನಿಮ್ಮ ಕೈಯಲ್ಲಿ ಸತ್ಯವೇದ, ಸತ್ಯವಾಕ್ಯ, ಪವಿತ್ರ ಗ್ರಂಥ ಇರಬೇಕು. ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯೇ ಎಂದು ವಿವೇಚಿಸುವ ವಿವೇಚನ ವರ ನಮಗಿರಬೇಕು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಮನುಷ್ಯ ಆಗಿ ಬಂದ ಕ್ರಿಸ್ತನನ್ನು ಒಪ್ಪಿಕೊಳ್ಳುವುದು ದೇವರಿಂದ ಕಳುಹಿಸಲ್ಪಟ್ಟ ಆತ್ಮ. ಮನುಷ್ಯ ಆಗಿ ಬಂದ ಕ್ರಿಸ್ತನನ್ನು ಯಾರು ಒಪ್ಪಿಕೊಳ್ಳುವುದಿಲ್ಲವೋ ಅವರು ದುರಾತ್ಮ ಆಗಿದ್ದಾರೆ. ಆದ ಕಾರಣ ಮನುಷ್ಯ ಆಗಿ ಬಂದ ಯೇಸು ಎಂದರೆ ವಾಕ್ಯ. ಯಾರೆಲ್ಲ ಅಂತಿಮ ದಿನಗಳಲ್ಲಿ ಈ ರಕ್ಷಣಾ ವಾರ್ತೆಯನ್ನ ಕೇಳಿ ಯೇಸು ನನ್ನ ರಕ್ಷಕ ಎಂದು ಸ್ವೀಕರಿಸಿಕೊಳ್ಳುತ್ತಾರೋ ಅವರು ದೇವರಾತ್ಮ ಪ್ರೇರಿತರು, ಅವರು ಜೀವೋದ್ಧಾರವನ್ನು ಹೊಂದಿಕೊಳ್ಳುವರು. ಕೊನೆಯ ಕಾಲದಲ್ಲಿ ನಾನೇ ಕ್ರಿಸ್ತ ಎಂದು ಆತನ ಹೆಸರನ್ನು ಹೇಳಿಕೊಂಡು ಬರುವರು. ಅವರನ್ನು ನೀವು ಸುಲಭವಾಗಿ ಸ್ವೀಕರಿಸುವಿರಿ. ಇದರಲ್ಲಿ ಆಶ್ಚರ್ಯ ಪಡಲು ಏನೂ ಇಲ್ಲ. ಆದ ಕಾರಣ ಎಚ್ಚೆತ್ತುಕೊಳ್ಳಿರಿ. ಸಂತ ಪೌಲರು ನುಡಿದಾಗೆ, ನಾನು ಸಾರುತ್ತಿರುವ ಈ ಶುಭ ಸಂದೇಶಕ್ಕೆ ವಿರುದ್ಧವಾಗಿ ಬೇರೆ ಯಾವ ಶುಭ ಸಂದೇಶವೂ ಇಲ್ಲ. ಇದರ ವಿರುದ್ಧವಾಗಿ ಯಾರೇ ಬೋಧನೆ ಮಾಡಿದರೂ ಅವನು ಶಾಪಗ್ರಸ್ತನು. ದೇವದೂತರಾಗಲಿ, ಯಾವ ವ್ಯಕ್ತಿಗಳಾಗಲಿ, ಸ್ವತಃ ಯೇಸುವೇ ಈ ವಾಕ್ಯಕ್ಕೆ, ಈ ಶುಭ ಸಂದೇಶಕ್ಕೆ ವಿರುದ್ಧವಾದದ್ದನ್ನು ಬೋಧನೆ ಮಾಡಿದರೆ ಅವರು ಶಾಪಗ್ರಸ್ತರು ಎಂದು ನುಡಿದ ರೀತಿಯಲ್ಲಿ ಈ ಕೊನೆಯ ದಿನಗಳಲ್ಲಿ ಓ ಪರಿಶುದ್ಧಾತ್ಮರೇ, ಜ್ಞಾನದ ಆತ್ಮರೇ, ನಮ್ಮನ್ನು ಸಮಗ್ರ ಸತ್ಯದೆಡೆಗೆ ಕರೆದೊಯ್ಯುವ ಆತ್ಮರೇ, ನಾವು ರಕ್ಷಣೆಯ ಮಾರ್ಗದಲ್ಲಿ ತಪ್ಪಿಕೊಳ್ಳದೆ ನಾವು ನಮ್ಮ ಮಾರ್ಗದಲ್ಲಿ, ಜೀವೋದ್ಧಾರದ ಮಾರ್ಗದಲ್ಲಿ, ಪವಿತ್ರಾತ್ಮರ ಮಾರ್ಗದಲ್ಲಿ, ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಯಲು ಬೇಕಾದ ಕೃಪೆಯನ್ನು ನೀಡಿರಿ. ಕೊನೆಯವರೆಗೂ ವಿಶ್ವಾಸವನ್ನ ಉಳಿಸಿಕೊಳ್ಳುವವನು, ಸಹನೆ ಸೈರಣೆಯಿಂದಿರುವವರು ಜೀವೋದ್ಧಾರವನ್ನು ಹೊಂದಿಕೊಳ್ಳುವರು. ಕೊನೆಯವರೆಗೂ ದೇವರಲ್ಲಿ ನಾವು ಸ್ಥಿರ ವಿಶ್ವಾಸದಿಂದ ಮುನ್ನಡೆಯಲು ಬೇಕಾದ ಪವಿತ್ರಾತ್ಮರ ಅಭಿಷೇಕ ಕೃಪಾವರಗಳು ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.